ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಆದಿಕಾಂಡ 39ನೇ ಅಧ್ಯಾಯ 21-22ನೇ ವಾಕ್ಯ. Genesis chapter 39 verses 21 and 22. ಆದರೂ ಯೆಹೋವನು ಯೋಸೇಫನ ಸಂಗಡ ಇದ್ದು ಅವನ ಮೇಲೆ ಕೃಪೆಯನ್ನಿಟ್ಟು ಅವನಿಗೆ ಸೆರೆಯ ಯಜಮಾನನ ಬಳಿಯಲ್ಲಿ ದಯೆ ದೊರಕುವಂತೆ ಮಾಡಿದನು. ಸೆರೆಮನೆಯ ಯಜಮಾನನನ್ನು ಸೆರೆಯಲ್ಲಿದ್ದವರೆಲ್ಲರನ್ನು ಯೋಸೇಫನ ವಶಕ್ಕೆ ಕೊಟ್ಟು ಬಿಟ್ಟನು. ಹಾಲೆಲೂಯ. ನೋಡಿ, ಇಲ್ಲಿ ದೇವರು ಯೋಸೇಫನ ಸಂಗಡ ಇದ್ದದ್ದು ಮಾತ್ರ ಅಲ್ಲ, ಆತನ ಮೇಲೆ ಕೃಪೆಯನ್ನ ಇಟ್ಟನು. God was merciful and full of grace towards Joseph ಅಂತ ನೋಡ್ತಾ ಇದ್ದೀವಿ. ಸಂಗಡ ಇರುವ ದೇವರು ಮಾತ್ರ ಅಲ್ಲ, ನಮಗೆ ಆತನು ತನ್ನ ಅತಿಯಾದ ಕೃಪೆಯನ್ನು ಕೊಡುವ, ಹೆಚ್ಚಾದ ಕೃಪೆಯನ್ನು ನಮಗೆ ಕೊಡುವ ದೇವರಾಗಿರು, ಹೆಚ್ಚಾದ ಜ್ಞಾನವನ್ನು, ಹೆಚ್ಚಾದ ಬಲವನ್ನು, ಹೆಚ್ಚಾದ ವಿವೇಕವನ್ನು ಕೊಟ್ಟು, ನೋಡಿ ಎಲ್ಲಿ ಇರುವುದು ಅವನು ಸ್ಥಳ, ಅವನಿಗಿದ್ದ ಸ್ಥಳ ಏನು? ಒಂದು ಸೆರೆಮನೆ. ಅನ್ಯಾಯವಾಗಿ ಅವನನ್ನು ಸೆರೆಮನೆಯಲ್ಲಿ ಹಾಕುತ್ತಾರೆ. ಆದರೆ ಆ ಸೆರೆಮನೆಯಲ್ಲಿಯೂ ದೇವರು ಅವನ ಸಂಗಡ ಇದ್ದಾರೆ. ಯಾಕೆ? ಅವನು ಪರಿಶುದ್ಧವಾಗಿ ತನ್ನನ್ನು ಕಾಪಾಡಿಕೊಂಡದರಿಂದ ದೇವರು ಅವನ ಸಂಗಡ ಇದ್ದಾರೆ. ಮಾತ್ರವಲ್ಲದೆ ಸೆರೆಯಲ್ಲಿ ಇದ್ದರೂ ಕೂಡ ಆತನ ದೊಡ್ಡ ಕೃಪೆ ಅವನ ಮೇಲಿದೆ, ದೇವರ ದೊಡ್ಡ ಜ್ಞಾನ ಅವನ ಮೇಲೆ ಇದೆ, ದೇವರ ದೊಡ್ಡ ಕರುಣೆ ಯೋಸೇಫನ ಮೇಲೆ ಇದ್ದ ಕಾರಣ ಆ ಸೆರೆಮನೆಯ ಯಜಮಾನನು ಯೋಸೇಫನ ನಡೆಯನ್ನು ನೋಡಿ ಎಲ್ಲ ಸೆರೆಯವರನ್ನು ಆತನ ವಶಕ್ಕೆ, ಎಲ್ಲ ಜವಾಬ್ದಾರಿಯನ್ನು ಆತನ ಒಂದು ಕೈದಿಯ ಕೈಯಲ್ಲಿ ಬೇರೆ ಕೈದಿಗಳ ಹೊಣೆಯನ್ನ, ಜವಾಬ್ದಾರಿಯನ್ನ ನೋಡಿಕೊಳ್ಳುವ, ವಿಚಾರಿಸುವ ಕೆಲಸವನ್ನ ಯೋಸೇಫನ ಕೈಯಲ್ಲಿ. He was a ಕೈದಿ, he was a criminal, he was a ಅಲ್ಲಿರುವಂತಹ ಒಂದು ಪ್ರಿಸನರ್. ಆದರೂ ಅವನ ಕೈಯಲ್ಲಿ ಕೊಡುವಂತೆ ಮಾಡಿದನು. ಅಲ್ಲಿ ಕೂಡ ಅವನು ಲೀಡರ್ ಆಗೇ ಇದ್ದನು. ಅಲ್ಲಿ ಕೂಡ ಅವನು ಅಧಿಕಾರವನ್ನು ಚಲಾಯಿಸುವಂತೆ ದೇವರ ಕೃಪೆ ಅವನನ್ನು ನಡೆಸಿತು. ಇಂಗ್ಲೀಷಲ್ಲಿ God extended his loving kindness towards Joseph. ದೇವರು ತನ್ನ ದಯೆಯನ್ನು ಎಕ್ಸ್ಟೆಂಡ್ ಮಾಡಿದ್ರಂತೆ, ಈವನ್ ಇನ್ ಪ್ರಿಸನ್. ಹಾಲೆಲೂಯ. ಯೋಚನೆ ಮಾಡ್ರಿ, ಯಾವ ಪರಿಸ್ಥಿತಿಯಲ್ಲಿ ನಾವು ಇದ್ದರೂ ಕೂಡ, ಗುಲಾಮತನ, ಸೆರೆತನ, ಬಂಧನ ಎಲ್ಲಿದ್ದರೂ ದೇವರು ತನ್ನ ಕೃಪೆಯನ್ನು ಎಕ್ಸ್ಟೆಂಡ್ ಮಾಡಿ, ತನ್ನ ಕೃಪೆಯ ಕೈಯನ್ನು ಚಾಚಿ ನಮ್ಮ ಮೂಲಕ ದೊಡ್ಡ ದೊಡ್ಡ ಕಾರ್ಯಗಳನ್ನು, ನಮ್ಮನ್ನು ಸೆರೆಯಿಂದ ಹೊರಗಡೆ ತರುವ ತನಕ ಆತನ ಕೃಪೆ ನಮ್ಮನ್ನು ಬಿಟ್ಟು ಹೋಗದಂತೆ, ದಯೆ ನಮ್ಮನ್ನು ಬಿಟ್ಟು ಹೋಗದಂತೆ ನಮ್ಮ ಜೊತೆಗೆ ಇರುವ ದೇವರು ನಮ್ಮ ನಿಮ್ಮ ದೇವರಾಗಿದ್ದಾರೆ. So your God is a faithful God. ನಿನ್ನನ್ನು ಅನ್ಯಾಯವಾಗಿ ಸೆರೆಯಲ್ಲಿ ಹಾಕಿರಬಹುದು, ನಿನ್ನನ್ನು ಅನ್ಯಾಯವಾಗಿ ಜನರು ನೋಡಬಹುದು, ನಿನ್ನನ್ನು ಅನ್ಯಾಯವಾಗಿ ಜನರು ಟ್ರೀಟ್ ಮಾಡಿದರು, ದೇವರು ನಿನ್ನ ಸಂಗಡ ಇದ್ದಾರೆ, ಭಯಪಡಬೇಡ. ದೇವರು ನಿನಗೆ ಕೃಪೆ ಕೊಡುತ್ತಾರೆ. ಆ ಸೆರೆಯಿಂದ, ಸೆರೆ ವಾಸದಿಂದ ನಿನ್ನನ್ನು ಹೊರಗಡೆ ಹೇಗೆ ಬರುವುದೆಂಬುದಾಗಿ ನಿನಗೆ ಕೃಪೆ ಕೊಟ್ಟು ಅಲ್ಲಿವರೆಗೆ ನಡೆಸುತ್ತಾರೆ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ದೇವರ ಕೈಯಲ್ಲಿ ನಮ್ಮ ಪರಿಸ್ಥಿತಿಗಳನ್ನು ಒಪ್ಪಿಸಿಕೊಡೋಣ. Are you in prison? Are you a prisoner? Are you are treated like a slave? ದೇವರ ಕೈಗೆ ದೇವರು ನಮ್ಮ ಸಂಗಡ ಇದ್ದಾನೆ. ದೇವರು ನಮ್ಮ ಸಂಗಡ ಇದ್ದಾರಾ? ಖಚಿತ ಮಾಡಿಕೊಳ್ಳ್ರಿ. ಪಾಪ ಕ್ಷಮಾಪಣೆ ಕೇಳ್ರಿ, ತಪ್ಪಿಗೆ ಕ್ಷಮಾಪಣೆ ಕೇಳ್ರಿ, ಶುದ್ಧಿ ಮಾಡಿಕೊಳ್ಳ್ರಿ. ದೇವರು ನಮ್ಮ ಸಂಗಡ ಇರುವಾಗ ಆತನ ಕೃಪೆ ಹೆಚ್ಚಾಗುತ್ತದೆ. ಆತನ ಕೃಪೆ ಸಿಗುವಂತೆ ಮಾಡುತ್ತಾನೆ. ಕೃಪೆ ಕೊಡುವುದು ಮಾತ್ರ ಅಲ್ಲ, ಯಜಮಾನರ ಕಣ್ಣುಗಳಲ್ಲಿ ದಯೆ ಸಿಕ್ಕುವಂತೆ ಮಾಡುತ್ತಾರೆ. ಅಧಿಕಾರಿಗಳ ಕಣ್ಣುಗಳಲ್ಲಿ ದಯೆ ಸಿಕ್ಕುವಂತೆ ಮಾಡುತ್ತಾರೆ. ಯಾವುದೇ ಕಾಂಪಿಟಿಷನ್, ವೈರಿಗಳ ಮಧ್ಯದಲ್ಲಿ ವಾಸವಾಗಿದ್ದೀರಾ? ನಿಮ್ಮ ಕೆಲಸದ ಸ್ಥಳದಲ್ಲಿ ವೈರಿಗಳು ಇದ್ದಾರಾ? ಭಯಪಡಬೇಡ್ರಿ. ದೇವರ ಕೃಪೆ ಹೆಚ್ಚಾಗಲಿ. ದೇವರ ಕೃಪೆ ನಿಮ್ಮನ್ನು ದಾಟಿ ನಿಮ್ಮ ಯಜಮಾನರ ಕಣ್ಣುಗಳಲ್ಲಿ ದಯೆ ಸಿಕ್ಕುವಂತೆ ಮಾಡಿ ನಿಮ್ಮನ್ನು ಬಿಡಿಸುವುದೇ ದೇವರ ಕೆಲಸ, ದೇವರ ಉದ್ದೇಶ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಯೋಸೇಫನ ಜೀವನವನ್ನು ನೋಡ್ರಿ. ಆತನ ಜೀವನದಲ್ಲಿ ಒಂದಾದ ಮೇಲೆ ಒಂದು ಕಷ್ಟ, ಶೋಧನೆ, ಅನೇಕ ಕಾರ್ಯಗಳು. ಆದರೂ ಕೂಡ ದೇವರು ಅವನ ಸಂಗಡ ಇದ್ದರು. ದೇವರು ಅವನ ಸಂಗಡ ಇದ್ದ ಕಾರಣ ಆತನ ಕೃಪೆ ಆತನಿಗೆ ದೊರಕಿತು. ಅದು ಮಾತ್ರವಲ್ಲ, ಯಜಮಾನನ ಕಣ್ಣುಗಳಲ್ಲಿ ದಯೆ ಸಿಕ್ಕಿತು. ಆದ ಕಾರಣ ಅವನ ಅಧಿಕಾರಿಯಾಗಿ ಸೆರೆಮನೆಯಲ್ಲೇ ಅಧಿಕಾರಿಯಾದನು. Promotion can come any time, anywhere, if God is with you and if God's grace is extended toward you. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.